ಮಾನವಿಯಲ್ಲಿ ಹೆಚ್ಚಿದ ಬೌ ಬೌ ನಾಯಿಗಳ ಕಾಟ. ಬೀದಿ ನಾಯಿಗಳ ಕಾಟಕ್ಕೆ ಪುಟ್ಟ ಕಂದಮ್ಮನಿಗಳಿಗೆ ತೊಂದರೆ ಹೆಚ್ಚಾಗಿದೆ. ರಾತ್ರಿ ಆದ್ರೆ ಸಾಕು, ಮಾನ್ವಿ ನಗರದಲ್ಲಿ ಹಿಂಡು ಹಿಂಡಾಗಿ ಬರ್ತಿವೆ ನಾಯಿಗಳು. ನಾಯಿ ಕಚ್ಚಿದ ಪ್ರಕರಣ ಜಾಸ್ತಿ ಆಗ್ತಿವೆ ಎಂದ ಮಕ್ಕಳ ಡಾಕ್ಟರ್ ಶರಣಪ್ಪ.
ಹೆಸರು?
ಡಾಕ್ಟರ್ ಶರಣಪ್ಪ ಅಂತ ಸರ್, ಮುಖ್ಯ ವೈದ್ಯಾಧಿಕಾರಿಗಳು, ತಾಯಿ ಮಕ್ಕಳ ಆಸ್ಪತ್ರೆ, ಮಾನ್ವಿ.
ಹಾಂ ಸರ್. ಸರ್, ಇಲ್ಲಿ ಮಾನ್ವಿಯಲ್ಲಿ ಯಾಕಂತಂದರೆ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಇದೆ. ಇವತ್ತು ಕೂಡ ಒಂದು ಮಗು ಕೂಡ ನಾಯಿ ಕಚ್ಚಿದೆ ಅಂತೇಳಿ ನಿಮ್ಮ ಆಸ್ಪತ್ರೆಗೆ ಕೂಡ ಬಂದಿದ್ದಾರೆ ಸರ್. ಏನು ಸರ್ ಇದು ಒಂದು ವಿಷಯ ಅದು?
ಸರ್, ಈಗ ಆಲ್ರೆಡಿ ಹೇಳ್ದಂಗೆ ನಿಮಗೆ ಈಗ ಮಕ್ಕಳ ಮೇಲೆ ಮೇಲಿಂದ ಮೇಲೆ ನಾಯಿ ಕಡಿತ ಪ್ರಕರಣ ಹೆಚ್ಚು ಆಗಿದ್ದಾವೆ. ನಾವು ಇದ್ರ ಬಗ್ಗೆ ಸಂಬಂಧಪಟ್ಟವರಿಗೆ, ಮುನ್ಸಿಪಾಲ್ಟಿಯವರಿಗೆ ನಾವು ಲೆಟ್ರನ್ನು ಬರೆದಿವಿ. ಅವರಿಗೆ ನಾವೆಲ್ಲ ನಾಯಿಗಳನ್ನ ಕಂಟ್ರೋಲ್ ಮಾಡಬೇಕು. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಿರುವಾಗ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಲು ಅವ್ರಿಗೆ ಆಗೋದಿಲ್ಲ. ದೊಡ್ಡವರು ಏನಾದ್ರು ರಕ್ಷಣೆ ಮಾಡಿಕೊಳ್ಬೋದು. ಮತ್ತು ನಾಯಿ ಕಡಿತ ಆಯ್ತು, ರೇಬಿಸ್ ಆಗ್ತದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಕಾರಣ ನಾವು ಆಲ್ರೆಡಿ ಲೆಟ್ರ್ ಬರೆದಿದ್ದೀವಿ, ಆಗಸ್ಟ್ ತಿಂಗಳಲ್ಲೇ ಬರೆದಿದ್ದೀವಿ. ಬರೆದ್ರೂ ಅವರು ನಾವು ಪ್ರಕರಣಗಳೇನು ಕಡಿಮೆ ಆಗಿಲ್ಲ.
ಹ್ಞೂ ಸರ್.
ಏನು ಅವರು ಕ್ರಮಗಳು ತೆಗೆದುಕೊಳ್ಳೋಣ ಅಂತ ಅನ್ನಿಸ್ತಾ ಇಲ್ಲ. ಕಾರಣ ನಾವು ಏನು ಹೇಳ್ತೇವೆ ಅಂದರೆ, ಒಂದು ಮಕ್ಕಳಿಗೆ ರಕ್ಷಣೆ ಮಾಡ್ಬೇಕಂತಂದರೆ ತಾವು ಮುನ್ಸಿಪಾಲ್ಟಿ ಸ್ವಲ್ಪ ಅವರು ಎಲ್ಲ ನಾಯಿಗಳನ್ನು ಅಟ್ಲೀಸ್ಟ್ ಸ್ಟರ್ಲೈಸೇಷನನ್ನು ಮಾಡಬೇಕು. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನಿದೆ ಅದ್ರ ಟೈಪ್ ಮಾಡಿ ಅವ್ರಿಗೆ ರಕ್ಷಣೆ ವಹಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಅಲ್ಲ ಸರ್, ಯಾಕಂತಂದ್ರೆ ಇಲ್ಲಿವರೆಗೂ ಸರ್, ಈಗ ಪ್ರತಿನಿತ್ಯ ಮಾನ್ವಿಯಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಲ್ಲಿವರೆಗೂ ಎಷ್ಟು ಅಂದಾಜಾಗಿದೆ ಸರ್ ಇಲ್ಲಿವರೆಗೂ ಮಕ್ಕಳ ಸಂಖ್ಯೆ? ನಿತ್ಯ ನಿತ್ಯ ಬರ್ತಾ ಇದ್ದಾರೆ ಇಲ್ಲಿಗೆ?
ಅಲ್ಲ, ನಿತ್ಯ ಬರ್ತಾ ಇದ್ದಾರೆ. ತಿಂಗಳಿಗೆ ಮಿನಿಮಮ್ 10ರಿಂದ 15 ಅಂತ ಬರ್ತವೆ. ಬಟ್ ಅವು ಏನಂದರೆ ಡೀಪ್ ವೂಂಡ್ ಆಗಿ ಬಿಡ್ತವೆ. ಚೆನ್ನಾಗಿ ಬೀಳುತ್ತೆ ಅಂದರೆ ಡೀಪ್ ವೂಂಡ್ ಆಗ ಕಾರಣ ನೀವು ನೋಡಿರ್ಬೋದು ಈಗ ಸದ್ಯ. ಅದರಿಂದ ಭಾಳ ಮತ್ತೆ ಅದಕ್ಕೆ ರೇಬಿಸ್ ಇಮ್ಯುನೇಷನ್ ಕೊಡ್ತೀವಿ, ಇಮ್ಯುನೋಗ್ಲೋಬಿನ್ ಕೊಡ್ತೀವಿ. ಆದರೂ ನಾವು ಪ್ರೊಟೆಕ್ಷನ್ ಮಾಡಬೇಕು, ರಕ್ಷಣೆ ಮಾಡ್ಬೇಕಂದ್ರೆ ನೀವು ಎಲ್ಲ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು ಅಂತ ನಾನು ಸಲಹೆ ಕೊಡ್ತೀನಿ.
ಅಂದರೆ ಈಗ ನೀವು ಕೂಡ ಅಲ್ಲಿ ಲೆಟರ್ ಬರ್ದಿರಿ ಸರ್?
ಲೆಟ್ರ್ ಬರ್ದೀವಿ ಸರ್, ಲಾಸ್ಟ್ ಆಗಸ್ಟ್ನಲ್ಲೇ ಬರ್ದೀವಿ ಸರ್.
ಮತ್ತು ಅವರಿಂದ ಏನು ಪ್ರತಿಕ್ರಿಯೆ ಬಂತು ಸರ್?
ಅವರಿಂದ ಏನು ನಾಯಿ ಕಡಿತ ಕಡಿಮೆ ಆಗಿಲ್ಲ ಸರ್. ನಾನು ಕಡಿಮೆ ಏನು ಕಾಣಿಸ್ತಾ ಇಲ್ಲ ನನಗೇನು.
ಕಡಿಮೆ
ಕಡಿತದ ಪ್ರಕರಣಗಳು ಕಡಿಮೆ ಆಗಿಲ್ಲ ಸರ್. ಅದನ್ನು ನಾವು ಹೇಳ್ಬೋದು.
ಪುರಸಭೆಯ ನೈರ್ಮಲ್ಯ ನಿರೀಕ್ಷಕ ಮಹೇಶಪ್ಪನಿಂದ ಕರ್ತವ್ಯ ಲೋಪ. ಮಾನ್ವಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಪುಟ್ಟ ಕಂದಮ್ಮಗಳಿಗೆ ಕಚ್ಚುತ್ತಿರುವುದರಿಂದ ಮಾನ್ವಿಯ ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ. ಬೌ ಬೌ ನಾಯಿಗಳ ಕಡಿತಕ್ಕೆ ಜನ ರೋಸಿ ಹೋಗಿದ್ದಾರೆ. ಪುರಸಭೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿ ತಮ್ಮ ಜವಾಬ್ದಾರಿ ಮರೆತಿರುವುದು ಈ ಪ್ರಕರಣಕ್ಕೆ ಸಾಕ್ಷಿಯಾಗಿದೆ. ಮಾನವಿ ಪುರಸಭೆಯ ನೈರ್ಮಲ್ಯ ನಿರೀಕ್ಷಕ ಮಹೇಶಪ್ಪ ಕಣ್ಣಿದ್ದು ಕುರುಡರಾಗಿದ್ದಾರೆ. ಪಟ್ಟಣದಲ್ಲಿ ರಾತ್ರಿಯಾದರೆ ಸಾಕು, ಹಿಂಡು ಹಿಂಡಾಗಿ ನಾಯಿಗಳು ಮಕ್ಕಳ ಮೇಲೆ ಎಗರುತ್ತಿವೆ. 6 ವರ್ಷದ ಪುಟ್ಟ ಕಂದಮ್ಮಳ ಮೇಲೆ ನಾಯಿ ದಾಳಿ ಮಾಡಿದ್ದರಿಂದ ಆಯೇಷಾ ಎಂಬ ಬಾಲಕಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾಳೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಶರಣಪ್ಪ ಮಾಧ್ಯಮದವರಿಗೆ ಪುರಸಭೆಯ ನೈರ್ಮಲ್ಯ ನಿರೀಕ್ಷಕ ಮಹೇಶಪ್ಪನವರಿಗೆ ನಾವು ತಿಳಿಸಿದ್ರೂ ಸಹ ನಿಯಂತ್ರಣ ಮಾಡುವಲ್ಲಿ ಮೌನ ತಾಳಿದ್ದಾರೆಂದು ಹೇಳಿದ್ದಾರೆ. ಪುರಸಭೆಯ ನೈರ್ಮಲ್ಯ ನಿರೀಕ್ಷಕ ಮಹೇಶಪ್ಪ, ಪಟ್ಟಣ ಸಾರ್ವಜನಿಕರ ಆರೋಗ್ಯ ಕಾಪಾಡುವುದು ನಿಮ್ಮ ಕರ್ತವ್ಯ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗದಂತೆ ನೋಡ್ಕೊಳ್ಬೇಕು. ಬೀದಿ ನಾಯಿಗಳ ಕಡಿತದಿಂದ ಮಕ್ಕಳ ಜೀವಕ್ಕೆ ಏನಾದರೂ ಹಾನಿಯಾದ್ರೆ ಯಾರು ಹೊಣೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಾಲಕಿ ಆಯೇಷಾ ಬಹುಬೇಗನೆ ಚೇತರಿಸಿಕೊಳ್ಳಲಿ. ಹೆತ್ತವರು ಇಂತಹ ಘಟನೆಗಳು ನಡೆಯದಂತೆ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಲಿ ಎನ್ನುವುದು ಈ ಸುವರ್ಣ ಜನನಿಯ ಅಪೇಕ್ಷೆವಾಗಿದೆ.
ನನ್ನ ಹೆಸರು ಸಬ್ಜಲ್ಲಿ ಅಂತ.
ಹೌದಾ? ಏನು ಸರ್, ಆಸ್ಪತ್ರೆಗೆ ಬಂದ್ರೆ ಏನು ವಿಶೇಷ?
ಆಸ್ಪತ್ರೆಗೆಲ್ಲ ಬಂದ್ಕಲ್ಲಿ ಬಿ ನಾಯಿ ಕಡ್ದಿದ್ದೆವು ಮಗಳಿಗೆ. ಸಲುವಾಗಿ ಬಂದಿದ್ವಿ.
ನಿಮ್ಮ ಮಗಳ ಹೆಸರೇನು ರೀ?
ಐಶಾ.
ನಿಮ್ಮದು ಯಾವ ಊರು ಸರ್?
ಮಾನ್ವಿ.
ಮಾನ್ವಿ ಅಂದರೆ ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ ಇದು?
ಬೆಳಗ್ಗೆ 10 ಗಂಟೆ, 10:30ಗೆ ಆಗಿದೆ ಸರ್ ಇದು.
ಹೌದು ಸರ್. ಏನು ಎಷ್ಟಿದು ಸರ್ ನಾಯಿ?
ಒಂದೇ ನಾಯಿ, ಅದು ಸ್ವಲ್ಪ ಹುಚ್ಚಾಗಿದೆ ಐತೆ ಹಂಗೆ.
ಹ್ಞೂ ಹ್ಞೂ
ಅದು ಬರಗಾಲ ನಾನು ನನ್ನ ಮಗಳು ಒಳಗಿಂದ ಹೋಗಿ ಸ್ಕೂಲಿಂದ ಹೊರಗೆ ಹೋಗಿ ಬರಕತ್ತಿದ್ದ ಕಡೆಗೆ ಆ ಮನೆಗೆ ಬರಕತ್ತಿದ್ಲ. ಅಲ್ಲೇ ಪಕ್ಕದಾಗಿತ್ತು, ಅಲ್ಲೇ ಸ್ಕೂಲ್ ಐತೆ. ಅಲ್ಲಿಂದ ಬರಕಲಿಗೆ ಏನಾಯ್ತಂದ್ರೆ, ಇದು ಬೀದಿ ನಾಯಿ ಒಂದು ಹುಚ್ಚು ನಾಯಿ ಇದ್ದಂಗೆ ಐತೆ ಅದು. ಅದು ಸೀದಾ ಬಂದು ಮಗಳಿಗೆ ಕಡ್ದೈತೆ.
ಅದರಲ್ಲಿ ಮಾನ್ವಿ ಜಾಸ್ತಿ ಆಗಿದೆ ನಾಯಿಗಳ ಹಾವಳಿ?
ಹೌದು, ನಾಯಿಗಳಿಗೆ ಜಾಸ್ತಿ ಆಗಿದೆ.
ಮತ್ತು ಇವಾಗ ಹೆಂಗೆ ಸರ್ ನಿಮಗೆ ಏನಂದ್ರೆ?
ಇದರಿಂದ ಎರಡು ಮೂರು ಸಲ ನಾವು ಮುನ್ಸಿಪಾಲಿಟಿಗೆ ಕಂಪ್ಲೇಂಟ್ ಕೊಟ್ಟರೆ ನಾ ಯಾರು ಏನು ರಿಸೀವ್ ಮಾಡಂಗಿಲ್ಲ ಸರ್.
ಎಲ್ಲಿ ಇವಾಗ ಮತ್ತೆ ಈಗ ಏನು ಡಾಕ್ಟರ್ ಏನಂದ್ರೆ ಸರ್ ನಿಮ್ಮ ಮಗಳು?
ಡಾಕ್ಟರ್ ಏನಂದ್ರೆ ಇವಾಗ ಇಂಜೆಕ್ಷನ್ ಮಾಡ್ಸಾರ ಅದು ಇವಾಗ. ಅದು 5 ದಿವಸ ಕೊಟ್ಟಾರೆ, ಇನ್ನು 5 ದಿವಸ. ಆದರೆ ಇಂಜೆಕ್ಷನ್ ತಗೊಳೋದಕ್ಕಿಂತ ಆ ಹುಡುಗಿ ನೋವು ಭಾಳ ಆಗೈತೆ. ಯಾಕಂದರೆ ಒಂದೇ ತಲೆಯಲ್ಲಿ ನಾವು ಸೂಜಿ ಚುಚ್ಚೋದು ನೋಡಿದ್ರೆ ನನಗೆ ನೋವು ಅಳು ಬರ್ತದೆ ಹುಡುಗರು ನೋಡಿದರೆ. ಆ ರೀತಿಗೆ ನೋಡಿದರೆ ನಾಯಿಗೆ ಅವರು ಮುನ್ಸಿಪಾಲ್ಟಿ ಏನು ಮಾಡಂಗಿಲ್ಲ, ಏನಿಲ್ಲ. ಅವ್ರದ್ದು ಯಾರು ಸಂಬಂಧಕ್ಕೆ ಪಟ್ಟದ ಅವ್ರನ್ನ ಏನು ಇದನ್ನೇ ಇಲ್ಲ ಆಗಿದೆ.
ಮತ್ತೆ ಏನಾದ್ರು ಅನಾಹುತ ಯಾರು ಸರ್ ಜವಾಬ್ದಾರಿ? ಮಕ್ಳಿಗೆ ಏನಾದ್ರು ಹೆಚ್ಚು ಕಡಿಮೆ ಅಂದ್ರೆ?
ಮಕ್ಕಳಿಗೆ ಏನು ಜವಾಬ್ದಾರಿ ಸರ್? ಅವರು ಕೆಲಸ ಮಾಡೋದೇ ತಮ್ಮದು ಕೆಲಸ ತಾವು ಮರ್ತ್ಬಿಟ್ಟಾರ ಅವರು.
ಯಾರು?
ಮುನ್ಸಿಪಾಲ್ಟಿಯವರಾಗಲಿ, ಯಾರು ಬೀದಿ ಇದ್ರಾಗ ಆಗಲಿ, ಎಲ್ಲರೂ ಮರ್ತು ವ್ಯವಹಾರ ಮಾಡ್ತಾರೆ ಅವರು.
ಮತ್ತೆ ಹಿಂಗಾದ್ರೆ ಹೆಂಗೆ ಸರ್? ಮತ್ತೆ ಏನಾದ್ರು ಅನಾಹುತ ಆದ್ರೆ ಹೆಂಗೆ? ಮಕ್ಕಳು ಏನೋ ತಿಂದಾಕ್ತೀರಿ, ಏನೋ ಮಾಡಿದ್ರೆ ಹೆಂಗೆ ಸರ್?
ಏನಿಲ್ಲ ಸರ್, ಅವ್ರಿಗೆ ಎಷ್ಟೋ ಸಲ ಹೇಳಿದರೆ ಅವ್ರು ಏನು ರೆಸ್ಪಾಂಡ್ ಕೊಡಂಗಿಲ್ಲ ನಮಗೆ. ನಾವು ಹೋಗಿ ಹೇಳೋದೇನಿಲ್ಲ. ನಮ್ಮ ನೋಡಿ, ನೀವು ಮಗಳು ನೋಡಿದ್ರೆ ಇವಾಗ ನಗು ಅಳು ಬರೋದು ನೋಡಿದರೆ ಆ ಮುನ್ಸಿಪಾಲ್ಟಿಯಾಗಿ ಯಾರ್ಯಾರು ಇರ್ತಾರೋ ಅವ್ರಿಗೆ ಹೋಗಿ ಹೊಡೆದಷ್ಟೇ ಕೆಪಾಸಿಟಿ ಬಂದ್ಬಿಡ್ತಾರೆ ಅಷ್ಟೇ ಮತ್ತೆ.
ಹ್ಮ್ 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 ಈಗೆಲ್ಲ ಇದಕ್ಕೆಲ್ಲ ಅವರೇ ಹೊಣೆಗಾರರು?
ಹೊಣೆಗಾರ ಅವರೇ ಸರ್. ಯಾಕಂದರೆ ಆ ವಾರ್ಡಿನ ಸಂಬಂಧಪಟ್ಟವ್ರು ಯಾರ್ಯಾರು ಇದಾರೆ ಅದಕ್ಕೆ ಆ ಹೊಣೆಗಾರ ಅವರೇ ಆಗ್ತಾರೆ ಸರ್ ಅದು. ಯಾಕಂದರೆ 5 ವರ್ಷ ಆಳೋದ್ಕಿಂತಲ್ಲ ಅದು ನೋಡಿ ಜವಾಬ್ದಾರಿ ಮುಗಿಸ್ಕೊಂಡು ಹೋದ್ರೆ ಅದು ಕರೆಕ್ಟ್ ಐತೆ ಸರ್.
5 ವರ್ಷ ಅಂದ್ರೆ ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ? ಇಲ್ಲಿ ಶಾಸಕರು ಏನ್ ಮಾಡ್ತಾ ಇದಾರೆ?
ಶಾಸಕರು ಆರಾಮ ಇದ್ದಾರೆ ಸರ್ ತಮ್ಮ ತಮ್ಮ ಜಾಗದಾಗ. ಇವಾಗ ಏನೈತೆ, ಶಾಸಕರು ಏನ ಕೆಲಸ ಇದ್ರೆ ಬರ್ತಾರೆ ಶಾಸಕರೆಲ್ಲರೂ.
ಮತ್ತೆ ಇಲ್ಲಿ ಮಕ್ಕಳು ಈ ರೀತಿ ಆದ್ರೆ ಮತ್ತೆ ಏನೋ ಅನಾಹುತ ಹೆಂಗ್ರಿ ಮತ್ತೆ?
ಅವ್ರು ಅಂತಾರೆ, ಏನಂತಾರೆ ಸರ್ ಅವರು? ಅವ್ರು ಏನು ಬಂದ್ ಮಾಡ್ತಾರೆ ಅವರು? ಬರ್ತಾರ, ಹೋಗ್ತಾ ಎಲ್ಲ ಕ್ಲಿಯರ್ ಆಗ್ತದಂತ ಹೇಳ್ತಾರ, ಮತ್ತೆ ಹೋಗ್ತಾರೆ.
ಯಾರು ಸರ್?
ಯಾರೇ ಆಗಲಿ ಸರ್, ಅದಕ್ಕೆ ಇವಾಗ ಸಂಬಂಧಪಟ್ಟವ್ರು ಯಾರಾಗಲಿ ಅವ್ರು ಇವಾಗ ಅವ್ರ ಹೆಸರು ಹೇಳಿ ಎಲ್ಲರಿಗೂ ಹೆಸರು ಹೇಳೋದು ಇದಿಲ್ಲ ನೋಡ್ತೀವಿ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಮತ್ತೆ ಮಾನ್ಯನದು ಸುಧಾರಣೆ ಮಾಡೋದು ಯಾವಾಗ?
ಇವಾಗ ಸುಧಾರಣೆ ಏನೇ ಸರ್, ಅವ್ರು ಬರಬೇಕು, ವಾರ್ಡಿಗೆ ಏನೈತೆ ಏನೈತೆ ಎಲ್ಲ ನೋಡಬೇಕು. ಆವಾಗ ವಾರ್ಡಿಗೆ ನೋಡಿಲ್ಲ ಅಂದರೆ ಏನು ಇದನ್ನೇ ಇಲ್ಲ ಸರ್ ಅವ್ರಿಗೆ. ತಮ್ಮ ಕೆಲಸ ಮುಗೀತಲ್ಲ, ಖಲಾಸ್. ತಮ್ಮ ಜಾಗದಾಗ ತಮ್ಮ ಸೇಫ್ಟಿ ಇರ್ತಾರೆ.
ಅಂದ್ರೆ ಯಾರು ಸತ್ರ ಪರವಾಗಿಲ್ಲ ಈ ಸರ್ಕಾರಕ್ಕೆ?
ಯಾರು ಸೌತ್ರೆ ಅವ್ರಿಗೆ ಏನಾಗ್ತಾರೆ ಸರ್ ಅವರು? ಅವ್ರಿಗೆ ಏನಿಲ್ಲ, ಅವ್ರ ಚಂಬರ್ ಮೇಲೆ ಗಟ್ಟಿ ಕುಂತಿರಲ್ಲ ಸಾಕು.